Kumba Rashi ಯವರಿಗೆ ಆರನೇ ಮನೆಯಲ್ಲಿ ಗುರು ಬರ್ತಾರೆ. ಆರನೇ ಮನೆಯ ಗುರು ಬಂದಾಗ ಗುರುವು ಅಂತ ಅನುಕೂಲವಾಗಿಲ್ಲ. ಏಳನೇ ಮನೆಯಲ್ಲಿ ನಿಮಗೆ ಕೇತು ಬರ್ತಾರೆ. ಕೇತು ಅದ ರಾಹು ಕೇತುಗಳು ಮಾತ್ರ ನಿಮಗೆ ಲಾಭದಾಯಕ. ಅಷ್ಟಮದಲ್ಲಿ ತಿಗ Shani ಯೇ ಶುಕ್ರನೇ ಬರ್ತಾರೆ. ಹಣಕಾಸಿನೂ ಸಹ ಗೊಂದಲ. Kumba Rashi ಫಲವೇ ನಿಮ್ಮನ್ನು ಚೆನ್ನಾಗಿ ಕಾಡ್ತಾ ಇರುವಂಥದ್ದು. ಎಷ್ಟೇ ಕಷ್ಟಗಳು ಬಂದರೂ ಸಹ ಆ ಕಷ್ಟಗಳ ಧೃತಿ ಕೆಡದೆ ನಿಮ್ಮನ್ನು ನಡೆಸ್ಕೊಂಡು ಹೋಗ್ತಾ ಇರುತ್ತೆ. ಅದನ್ನು ನಿಮಗೆ ತುಂಬ ಚೆನ್ನಾಗಿದೆ. ಮೇಲೆ ಅಧಿಕಾರಿಗಳು ಇವರೆಲ್ಲವೂ ಸಹ ನಿಮ್ಮ ಎಷ್ಟೇ ಬೇರೆಯವರು ನಿಮ್ಮ ಬಗ್ಗೆ ಚಾಡಿ ಹೇಳಿದ್ರು, ಎಷ್ಟು ವ್ಯಕ್ತಿತ್ವದ ಬೆಲೆ ಅವ್ರಿಗೆ ಗೊತ್ತಿರೋದ್ರಿಂದ ನಿಮ್ಮ ಸಪೋರ್ಟ್ಗೆ ಅವ್ರು ನಿಂತ್ಕೊಳ್ತಾರೆ. ಅದು ಶ್ರೀಮತಿ ರಾಮಾನುಜಾಚಾರ್ಯ ನಮಃ. ಇದು October ತಿಂಗಳು ಮಾಸ ಭವಿಷ್ಯದ ಕಾರ್ಯಕ್ರಮ. Kumba Rashi ಗೆ ತೆಗೆದುಕೊಳ್ತೇನೆ. Kumba Rashi ಗೆ ಎಷ್ಟೆಷ್ಟು ಗ್ರಹಗಳ ದೋಷದಲ್ಲಿದೆ ಅಂತ ನಾನು ಹೇಳ್ಬಿಡ್ತೇನೆ. Kumba Rashi ನೋಡಿ, ಈಗ ಜನ್ಮದಲ್ಲಿ ರಾಹು ಇದ್ದು ಮಿತ್ರರಿಂದ ಯೋಗ ಫಲ. ಎಷ್ಟೆಷ್ಟು ಕಷ್ಟಗಳು ಬಂದರೂ ಸಹ ನಿಮಗೊಬ್ಬ ಸ್ನೇಹಿತ, ಉತ್ತಮವಾದಂಥ ಪ್ರಾಣ ಸ್ನೇಹಿತ ನಿಮ್ಮನ್ನು ಕೈ ಹಿಡಿದು ಯಾವಾಗಲೂ ನಡೀತಾ ಇರ್ತಾನೆ. ನಿಮ್ಮ ಜೊತೆ ಯಾವಾಗಲೂ ಸಾಕು ಜೊತೆ ಆಗ್ತಾ ಇರ್ತಾನೆ. ಏನಿದ್ರು ನಾನಿದ್ದೀನಿ ಬಮ್ಮ, ನಾನೇನಿದ್ರು ನಾನು ನೋಡ್ಕೊಳ್ಳೋಣ ಅನ್ನುವಂತಹ ಒಬ್ಬ ವ್ಯಕ್ತಿ ಸದಾಕಾಲ ನಿಮ್ಮ ಜೊತೆಯಲ್ಲಿ ನಿಮ್ಮನ್ನು ರಕ್ಷಣೆ ಮಾಡ್ತಾ ಬರ್ತಾ ಇರ್ತಾನೆ. ಅದು ರಾಹುವಿನ ಯೋಗ ಫಲದಿಂದ ಬರುತ್ತೆ. ಜೊತೆಯಲ್ಲಿ ಸಾಡೇಸಾತ್ ಇನ್ನೂ ಇದೆ. Shani ಎರಡನೇ ಮನೆ ಬಂದಾಗ ಸಾಡೇಸಾತ್ ಇನ್ನೂ 2 ವರ್ಷಗಳ ಕಾಲದ ನಿಮಗೆ ಸಾಡೇಸಾತ್ ಇನ್ನೂ Shani ಯ ದೋಷದಿಂದಲೇ ಕೂಡಿರ್ತೀರಿ. ನಿಮಗೆ ಬಂದಿರುವಂಥದ್ದು ರಾಹುವಿನ ಯೋಗ ಫಲ. ಮಿತ್ರನಿಂದ ನಿಮಗೆ ಉತ್ತಮವಾದಂಥ ಬೆಳವಣಿಗೆ, ಮಿತ್ರನ ಸಹಕಾರ ಸಹಯೋಗ ತುಂಬ ಚೆನ್ನಾಗಿದೆ. ಆದರೆ Shani ದೋಷ ಇನ್ನೂ ಕಾಡ್ತಾ ಇದೆ. Shani ದೋಷ ಬಂದಾಗ ಅತಿಯಾದಂಥ ಸೋಂಬೇರಿತನ, ಅತಿಯಾದಂಥ ನಿದ್ರೆ, ಅತಿಯಾದಂಥ ಸೋಂಬೇರಿತನದಲ್ಲಿ ನಿದ್ರೆ, ಯಾವಾಗಲೂ ಕೋಪದ ವಾತಾವರಣ, ಯಾವ್ದು ಮಾಡಲಿಕ್ಕೂ ಇಂಟ್ರೆಸ್ಟ್ ಇಲ್ಲ, ಇವತ್ತು ಮಾಡೋದು ನಾಳೆ ಮಾಡೋಣ ಬಿಡೋಣ ಅಂತ ಒಂದು ನಿರ್ಲಕ್ಷ್ಯ ಜಾಸ್ತಿ ನಿಮ್ಮನ್ನು ಅದನ್ನು ಕಾಡ್ತಾ ಇದೆ. ಅದ್ರ ಬಗ್ಗೆ ಬಹಳವಾಗಿ ನೀವು ಆಲೋಚನೆ ಮಾಡಬೇಕಾಗ್ತದೆ. ಆದಷ್ಟು ಸಹ ಸೋಂಬೇರಿತನ, ನಿದ್ರೆಯನ್ನು ಫಸ್ಟ್ ಕಡಿಮೆ ಮಾಡಿಕೊಳ್ಬೇಕಾಗ್ತದೆ. ಎದ್ದು ಬೆಳಗ್ಗೆ ಎದ್ದು ಲವಲವಿಕೆಯಿಂದ ಕೆಲಸ ಮಾಡಬೇಕು. ಜೊತೆಯಲ್ಲಿ ಯಾವಾಗಲೂ ಸಹ ಕೋಪವನ್ನು ಮಾಡ್ಕೊಳ್ಬಾರ್ದು. ಕೆಲಸ ಇವತ್ತು ಮಾಡ್ತೀನಿ ಅಂದರೆ ಇವತ್ತೇ ಮಾಡಬೇಕು, ನಾಳೆಗೆ ಅದನ್ನು ಮುಂದೂಡಕ್ಕೆ ಹೋಗೋಕ್ಕೆ ಹೋಗಬಾರ್ದು. ಅದನ್ನು ಸುಮ್ಮನೆ ಬೆಳೆಸ್ಕೊಳ್ಬೇಕಾಗ್ತದೆ. ಜೊತೆಯಲ್ಲಿ ಇದೇ Kumba Rashi ಯವರಿಗೆ ಆರನೇ ಮನೆಯಲ್ಲಿ ಗುರು ಬರ್ತಾರೆ. ಆರನೇ ಮನೆಯ ಗುರು ಬಂದಾಗ ಗುರುವು ಅಂತ ಅನುಕೂಲವಾಗಿಲ್ಲ. ಏಳನೇ ಮನೆಯಲ್ಲಿ ನಿಮಗೆ ಕೇತು ಬರ್ತಾರೆ. ಕೇತು ಅದ ರಾಹು ಕೇತುಗಳು ಮಾತ್ರ ನಿಮಗೆ ಲಾಭದಾಯಕ. ಅಷ್ಟಮದಲ್ಲಿ ತಿಗ Shani ಯೇ ಶುಕ್ರನೇ ಬರ್ತಾರೆ. ಹಣಕಾಸಿನೂ ಸಹ ಗೊಂದಲ. Kumba Rashi ಯವರಿಗೆ ಹಣಕಾಸಿನ ಗೊಂದಲ, ವ್ಯವಹಾರದಲ್ಲಿ ಅಡೆತಡೆಗಳು, ತೊಂದರೆಗಳು, ತಾಪತ್ರಗಳು, ಗುರುಬಲ ಇಲ್ಲ, ಇತಗೆ Shani ಬಲ ಇಲ್ಲ, ಇತಗೆ ಶುಕ್ರ ಬಲವೂ ಇಲ್ಲ. ಮತ್ತು ಒಂಬತ್ತನೇ ಮನೆಯಲ್ಲಿ ಕುಜ ಮತ್ತು ಬುಧ ಬಂದಾಗ ಎಷ್ಟೇ ಕಷ್ಟಗಳು ಬಂದರೂ ಅದನ್ನು ಎದುರಿಸುವಂಥ ಒಂದು ಉತ್ತಮವಾದಂಥ ಆಲೋಚನೆ ತುಂಬ ಚೆನ್ನಾಗಿರುತ್ತೆ. ಆರೋಗ್ಯ ಎಷ್ಟೇ ಕಷ್ಟಗಳು ಬಂದರೂ ಸಹ ಆರೋಗ್ಯ ಮಾತ್ರ ಕೈ ಕೊಡದೆ ನಮಗೆ ದೃಢವಾದಂಥ ಆರೋಗ್ಯವನ್ನು ಅದು ಕಾಪಾಡ್ಕೊಂಡು ಬರ್ತಾ ಇರ್ತದೆ. ಈ ಆರೋಗ್ಯದ ಯೋಗ ಫಲವೇ ನಿಮ್ಮನ್ನು ಚೆನ್ನಾಗಿ ಕಾಡ್ತಾ ಇರುವಂಥದ್ದು. ಎಷ್ಟೇ ಕಷ್ಟಗಳು ಬಂದರೂ ಸಹ ಆ ಕಷ್ಟಗಳನ್ನು ಎದುರಿಸ್ತೀನಿ ಎನ್ನುವಂತಹ ಒಂದು ಮನಸ್ಥೈರ್ಯ, ಮನೋ ಅಭಿಷ್ಟಗಳು ನಿಮಗೆ ಚೆನ್ನಾಗಿದೆ. ಅದು ನಿಮ್ಮನ್ನು ಒಂದು ರೀತಿಯಾದಂಥ ಧೃತಿ ಕೆಡದೆ ನಿಮ್ಮನ್ನು ನಡೆಸ್ಕೊಂಡು ಹೋಗ್ತಾ ಇರುತ್ತೆ. ಅದನ್ನು ನಿಮಗೆ ತುಂಬ ಚೆನ್ನಾಗಿದೆ. ಬುಧ ಅಂಡ್ ಕುಜ ಅಂಡ್ ರವಿ ಇವರು ಉತ್ತಮವಾದಂಥ ಯೋಗ ಫಲವನ್ನು ತಂದು ಕೊಡ್ತಾರೆ ಹೊರತು ಮಿಕ್ಕಿದ್ದೆಲ್ಲವೂ ಸಹ ಒಂದಲ್ಲ ಒಂದು ಒಂದಲ್ಲ ಒಂದು ಗೊಂದಲವನ್ನು ತಂದು ಕೊಡ್ತಾರೆ. ರವಿಯ ಯೋಗ ಫಲ ಏನು ತಂದು ಕೊಡುತ್ತೆ ಅಂದರೆ, ದೊಡ್ಡವರು, ನಿಮಗಿಂತ ದೊಡ್ಡವರು ನಿಮ್ಮ ಕುಟುಂಬದಲ್ಲಿ ಹಿರೀಕರು ಇರ್ತಾರಲ್ಲ, ಅವ್ರು ನಿಮ್ಗೆ ಸಪೋರ್ಟಿಗೆ ಬರ್ತಾರೆ.
ಅವನ ವ್ಯಕ್ತಿತ್ವ ಗೊತ್ತಿದೆ ಬಿಡ್ರಿ, ನಾನು ಅವ್ನಿಗೆ ಸಪೋರ್ಟ್ ಮಾಡೋಣ ಅನ್ನುವಂತಹ ವ್ಯಕ್ತಿತ್ವಗಳ ತಂದೆ ಆಗಿರ್ಬೋದು, ದೊಡ್ಡಪ್ಪ, ಚಿಕ್ಕಪ್ಪ, ಅಣ್ಣದಿರು, ಮತ್ತು ನಿಮ್ಗಿಂತ ಕುಟುಂಬದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಅಥವಾ ಕೆಲಸ ಮಾಡುವಂಥ ಮೇಲಧಿಕಾರಿಗಳು, ಇವರೆಲ್ಲವೂ ಸಹ ನಿಮ್ಮ ಎಷ್ಟೇ ಬೇರೆಯವರು ನಿಮ್ಮ ಬಗ್ಗೆ ಚಾಡಿ ಹೇಳಿದ್ರು, ಎಷ್ಟೇ ಬಗ್ಗೆ ನಿಮ್ಮ ಬಗ್ಗೆ ಅವಹೇಳನವಾಗಿ ಮಾತನಾಡಿದ್ರು ಸಹ ನಿಮ್ಮ ವ್ಯಕ್ತಿತ್ವದ ಬೆಲೆ ಅವ್ರಿಗೆ ಗೊತ್ತಿರೋದ್ರಿಂದ ನಿಮ್ಮ ಸಪೋರ್ಟ್ಗೆ ಅವ್ರು ನಿಂತ್ಕೊಳ್ತಾರೆ. ಅದು ರವಿಯ ಯೋಗ ಫಲದಿಂದ ನಿಮಗೆ ಕೂಡಿ ಬರುತ್ತೆ. ಮಿಕ್ಕಿದ್ದೆಲ್ಲ ಒಂದಲ್ಲ ಒಂದು ಗೊಂದಲಮಯವಾಗಿಯೇ ಇರುತ್ತೆ. ನಿಮ್ಮ ರಾಶ್ಯಾಧಿಪತಿ ಬಂದು ಶನಿಗ್ರಹ. ಶನಿಗ್ರಹ ಬರ್ತಾರೆ ನಿಮಗೆ ಸಾಡೆ ಸಾತಲ್ಲಿ ಇರುವಂಥದ್ದು ಶನಿಗ್ರಹನೇ. ಜನ್ಮದಲ್ಲಿರುವಂಥ ಶುಭ ಸ್ಥಾನದಲ್ಲಿರುವಂಥ ರಾಹುಗ್ರಹ. ಆದ್ದರಿಂದ ನೀವು ಮಾಡುವಂಥ ಉಪಾಸನೆ ಹನುಮಂತನ ಪ್ರಾರ್ಥನೆಯನ್ನೇ ನೀವು ಮಾಡಬೇಕು. ಯಾವಾಗಲೂ ಸಹ ಪ್ರತಿ ಶನಿವಾರ ಶನಿವಾರ ಎಳ್ಬತ್ತಿ ಹಚ್ಚೋದು, ಹನುಮಂತನಿಗೆ ತುಳಸಿ ಅರ್ಚನೆ ಮಾಡಿಸೋದು, ಇದೆಲ್ಲವೂ ಸಹ ಜಾಸ್ತಿ ಮಾಡಿ ನಿಮಗೆ ಅನುಕೂಲಕರವಾದಂಥ ವಾತಾವರಣಗಳು ಬರುತ್ತೆ. ಮುಂದಿನ ದಿನಗಳಲ್ಲಿ ಸಾಡೇಸಾತಿ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಗುರುವು ಸಹ ನಿಮಗೆ ಸಪ್ತಮಕ್ಕೆ ಬರ್ತಾರೆ, ಅಷ್ಟಮಕ್ಕೆ ಬರ್ತಾರೆ. ಇನ್ನೂ ಸುಮಾರು ದಿನಗಳ ಕಾಲದ ಸಂಕಷ್ಟದ ದಿನಗಳು ನಿಮಗೆ ಇನ್ನೂ ಇರೋ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾರೆ. ನಮಸ್ಕಾರ. ಭಗವಂತ ನಿಮ್ಗೆ ಒಳಿತನ್ನು ಮಾಡಲಿ.